ಸರ್, ಒಂದು ನನಗೆ ಬಹಳ ದಿನದಿಂದ ನಿಮ್ಮ ಬಗ್ಗೆ ಒಂದು ಕಾಡ್ತಾ ಇರುವಂತ ಒಂದು ಪ್ರಶ್ನೆ ಸರ್. ನೀವು ಮುಕುಂದ ಮುರಾರ್ಲಿ ಹೇಳ್ತೀರಾ ದೇವರೇ ಇಲ್ಲ, ಸೊ ದೇವರನ್ನೋದೊಂದು ಭ್ರಮೆ ಅನ್ನೋದು ಹೇಳ್ತೀರಾ. ಕಟ್ ಮಾಡಿದ್ರೆ ಮನೇಲಿ ಕೂತ್ಕೊಂಡು ಆರಾಮಾಗಿ ಪೂಜೆ ಮಾಡ್ತಾ ಇರ್ತೀರಾ. Next I am God, God is great ಅಂತ ಹೇಳ್ತೀರಾ. ಸೊ ನೆಕ್ಸ್ಟ್ ನೋಡಿದ್ರೆ ಯಾವುದು ಪೂಜೆ ಕಾರ್ಯಕ್ರಮ ಎಲ್ಲ ವೈಯಕ್ತಿಕವಾಗಿ ಪ್ರತಿಯೊಂದು ಮಾಡ್ತೀರಾ. ಹೇಗೆ ಸರ್ ಇದು? ಗಣೇಶನ್ ಡೌಗಳು ಅಂತೀರಾ, ಅದೇ ಗಣೇಶನ್ ಪೂಜೆ ಮಾಡ್ತೀರಾ, ಹೆಂಗೆ ಸರ್?
ಎಲ್ಲ ನೋಡಿ, ಅದೇ ಹೇಳಿದ್ದು, ಒಂದು ಜನಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್
ಸಿ, ನಾವಿಲ್ಲಿ ಕುತ್ಕೊಂಡು ನಾವು ಅವ್ರನ್ನ ಕನ್ಫ್ಯೂಸ್ ಮಾಡ್ತೀವಿ.
ಹ್ಮ್
That is always ನಾನು ಹೇಳೋದು 80-20% ಅಂತ.
hmm ಹ್ಮ್
ಈ 20% ಜನ ಇದಾರಲ್ಲ, ಅವ್ರು ಇಡೀ 80% ಜನನ ಸ್ಪಾಯಿಲ್ ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ.
ಹ್ಮ್
That is ರಾಜಕೀಯ.
ಹಾಂ
20% ಪ್ರಭಾವಶಾಲಿಗಳು, ಯಾರಿಗೆ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡೋ ಒಂದು ಶಕ್ತಿ ಇರುತ್ತೋ ಇಂಥವ್ರು ಏನ್ ಮಾಡ್ತಾರೆ, they actually know, because see, this a very simple thing.
ಹಾಂ Hmm
Cinema ಒಂದು ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು
ನಂದೊಂದು ಕತೆ, ಅದೊಂದು ಕಲ್ಪನೆ, ಆ ಕಥೆಯಲ್ಲಿ ಬರೋ ಪಾತ್ರಗಳು ಅವ್ನು ಬೇರೆ ತರ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಇದು ಹೆಂಗಾಯ್ತು ಅಂದ್ರೆ, ಒಂದು ಸಿನಿಮಾಲ್ ನಾನೊಂದು ಹುಡುಗಿನ ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ.
ಹ್ಮ್
ಸರ್, ನಿಜ ಜೀವನದಲ್ಲಿ ಯಾಕೆ ಸರ್ ಅವಳನ್ನ ಕರ್ಕೊಂಡು ಓಡಾಡ್ತಿಲ್ಲ ನೀವು ಅನ್ನೋಷ್ಟು ನಾನು ಹೇಳಿದ್ದು ಅಷ್ಟು ಬಾಲಿಶ ಇದೆ ಆಕ್ಚುಲಿ.
ಹೌದು, ಬಾಲಿಶ್.
ನಾಟ್ ಅಷ್ಟಾಗಬಾರ್ದು. ಜನಕ್ಕೆ ಚೆನ್ನಾಗಿ ಗೊತ್ತಿದೆ, ಸಿನಿಮಾ ಬೇರೆ, ರಿಯಲ್ ಲೈಫ್ ಬೇರೆ.
ಹ್ಮ್ ಹ್ಮ್
ಆ ಸಂದರ್ಭಕ್ಕೆ, ಆ ಸಿಚುಯೇಷನ್ಗೆ ನಾನು ಮುಕುಂದ ಮುರಾರಿಲ್ ಒಂಥರ ಹೇಳ್ತೀನಿ, ಏಲ್ ಒಂಥರ ಹೇಳ್ತೀನಿ.
ಹ್ಮ್ ಗಣೇಶ ನಿಂದೆಲ್ಲ ಬರೀ ಡೌಗಳು ಡೌಗಳು ಅಂತ ಗನ್ ಹಿಡ್ಕೊಂಡು ಗಣೇಶಂಗೆ ಹೇಳ್ತೀರಾ.
ಹೌದು
ಅದೇ ಗೌರಿ ಹಬ್ಬದಲ್ಲಿ Facebook, ವಾಟ್ಸಪ್, ಇನ್ಸ್ಟಾ ಎಲ್ಲೇ ನೋಡ್ಲಿ ನಿಮ್ ಎಲ್ಲಾ ಫ್ಯಾನ್ಸ್ಗಳು ಉಪ್ಪಿ ಸರ್ ಮತ್ತು ಕುಟುಂಬ.
ಹೌದು, ಖಂಡಿತ. ನಾನು ಬೇಸಿಕಲಿ ಗಣೇಶನ ಪೂಜೆ ಮಾಡ್ಕೊಂಡೇ ಬಂದವನು. ಬಟ್ ಅದೇ ಒಂದು ಫ್ರಸ್ಟ್ರೇಷನ್ ನನಗೊಂದು 25-26ನೇ ವರ್ಷದಲ್ಲಿ, see I am God, God is great ಗೊತ್ತಿಲ್ಲದೆ ಹೇಳಿದೆ ನಾನು, ಅದೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಸಿ I am god, ಹೌದು, ಪ್ರತಿಯೊಬ್ಬ ಏನೋ ಅಹಂ ಬ್ರಹ್ಮಾಸ್ಮಿ ಅನ್ನೋ ತರ ನನ್ನೊಳಗಡೆ ಒಂದು ಆ ಅಂಶ ಇದೆ, ಪರಮಾತ್ಮನ ಅಂಶ ಇದೆ.
ಹೌದು.
But God is great, I am God but God is great.
hmm Hmm
ಎಷ್ಟು ಕರೆಕ್ಟ್ ಆಗಿದೆ ನೋಡಿ ಅಲ್ಲಿ. ಹೌದು, ನೀನ್ ಮಾಡ್ತಿಲ್ಲ ನಾನ್ ಮಾಡ್ತೀನಿ ಅಂತಾನೆ.
ಅಹಂ ಬ್ರಹ್ಮಾಸ್ಮಿ, ಸೊ ಭಗವಂತ ಗ್ರೇಟ್.
ಸಿ, ಗಾಡ್ನ ಕ್ರಿಯೇಟ್ ಮಾಡಿರೋದು ಯಾರು? ಸಿ, ನಾವೇ ಕ್ರಿಯೇಟ್ ಮಾಡ್ಕೊಂಡಿರೋದು ನಮ್ಮ ಅನುಕೂಲಕ್ಕಾಗಿ ಅಲ್ವಾ?
ನಮ್ಮ ಅನುಕೂಲಕ್ಕಾಗಿ
ನಿಜವಾದ ಪರಮಾತ್ಮ ಬೇರೆ ಅದು.
ಸರ್, ಒಂದು ನನಗೆ ಬಹಳ ದಿನದಿಂದ ನಿಮ್ಮ ಬಗ್ಗೆ ಒಂದು ಕಾಡ್ತಾ ಇರುವಂತ ಒಂದು ಪ್ರಶ್ನೆ ಸರ್. ನೀವು ಮುಕುಂದ ಮುರಾರ್ಲಿ ಹೇಳ್ತೀರಾ ದೇವರೇ ಇಲ್ಲ, ಸೊ ದೇವರನ್ನೋದೊಂದು ಭ್ರಮೆ ಅನ್ನೋದು ಹೇಳ್ತೀರಾ. ಕಟ್ ಮಾಡಿದ್ರೆ ಮನೇಲಿ ಕೂತ್ಕೊಂಡು ಆರಾಮಾಗಿ ಪೂಜೆ ಮಾಡ್ತಾ ಇರ್ತೀರಾ. Next I am God, God is great ಅಂತ ಹೇಳ್ತೀರಾ. ಸೊ ನೆಕ್ಸ್ಟ್ ನೋಡಿದ್ರೆ ಯಾವುದು ಪೂಜೆ ಕಾರ್ಯಕ್ರಮ ಎಲ್ಲ ವೈಯಕ್ತಿಕವಾಗಿ ಪ್ರತಿಯೊಂದು ಮಾಡ್ತೀರಾ. ಹೇಗೆ ಸರ್ ಇದು? ಗಣೇಶನ್ ಡೌಗಳು ಅಂತೀರಾ, ಅದೇ ಗಣೇಶನ್ ಪೂಜೆ ಮಾಡ್ತೀರಾ, ಹೆಂಗೆ ಸರ್?
ಎಲ್ಲ ನೋಡಿ, ಅದೇ ಹೇಳಿದ್ದು, ಒಂದು ಜನಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್
ಸಿ, ನಾವಿಲ್ಲಿ ಕುತ್ಕೊಂಡು ನಾವು ಅವ್ರನ್ನ ಕನ್ಫ್ಯೂಸ್ ಮಾಡ್ತೀವಿ.
ಹ್ಮ್
That is always ನಾನು ಹೇಳೋದು 80-20% ಅಂತ.
hmm ಹ್ಮ್
ಈ 20% ಜನ ಇದಾರಲ್ಲ, ಅವ್ರು ಇಡೀ 80% ಜನನ ಸ್ಪಾಯಿಲ್ ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ.
ಹ್ಮ್
That is ರಾಜಕೀಯ.
ಹಾಂ
20% ಪ್ರಭಾವಶಾಲಿಗಳು, ಯಾರಿಗೆ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡೋ ಒಂದು ಶಕ್ತಿ ಇರುತ್ತೋ ಇಂಥವ್ರು ಏನ್ ಮಾಡ್ತಾರೆ, they actually no, because see this a very simple thing. Cinema ಒಂದು ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು
ನಂದೊಂದು ಕತೆ, ಅದೊಂದು ಕಲ್ಪನೆ, ಆ ಕಥೆಯಲ್ಲಿ ಬರೋ ಪಾತ್ರಗಳು ಅವ್ನು ಬೇರೆ ತರ ಮಾಡ್ತಾನೆ. ಇದು ಹೆಂಗಾಯ್ತು ಅಂದ್ರೆ, ಒಂದು ಸಿನಿಮಾಲ್ ನಾನೊಂದು ಹುಡುಗಿನ ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ. ಸರ್ ನಿಜ ಜೀವನದಲ್ಲಿ ಯಾಕೆ ಸರ್ ಅವಳನ್ನ ಕರ್ಕೊಂಡು ಓಡಾಡ್ತಿಲ್ಲ ನೀವು ಅನ್ನೋಷ್ಟು ನಾನು ಹೇಳಿದ್ದು ಅಷ್ಟು ಬಾಲಿಶ ಇದೆ ಆಕ್ಚುಲಿ.
ಹೌದು, ಬಾಲಿಶ.
ನಾಟ್ ಅಷ್ಟಾಗಬಾರ್ದು. ಜನಕ್ಕೆ ಚೆನ್ನಾಗಿ ಗೊತ್ತಿದೆ ಸಿನಿಮಾ ಬೇರೆ, ರಿಯಲ್ ಲೈಫ್ ಬೇರೆ. ಆ ಸಂದರ್ಭಕ್ಕೆ ಆ ಸಿಚುಯೇಷನ್ಗೆ ನಾನು ಮುಕುಂದ ಮುರಾರಿಲ್ ಒಂಥರ ಹೇಳ್ತೀನಿ, ಏಲ್ ಒಂಥರ ಹೇಳ್ತೀನಿ.
ಗಣೇಶ ನಿಂದೆಲ್ಲ ಬರೀ ಡೌಗಳು ಡೌಗಳು ಅಂತ ಗನ್ ಹಿಡ್ಕೊಂಡು ಗಣೇಶಂಗೆ ಹೇಳ್ತೀರ.
ಹೌದು
ಅದೇ ಗೌರಿ ಹಬ್ಬದಲ್ಲಿ Facebook, ವಾಟ್ಸಪ್, ಇನ್ಸ್ಟಾ ಎಲ್ಲೇ ನೋಡ್ಲಿ ನಿಮ್ಗೆಲ್ಲಾ ಫ್ಯಾನ್ಸ್ಗಳು ಉಪ್ಪಿ ಸರ್ ಮತ್ತು ಕುಟುಂಬ.
ಹೌದು, ಖಂಡಿತ. ನಾನು ಬೇಸಿಕಲಿ ಗಣೇಶನ ಪೂಜೆ ಮಾಡ್ಕೊಂಡೇ ಬಂದವನು. ಬಟ್ ಅದೇ ಒಂದು ಫ್ರಸ್ಟ್ರೇಷನ್ ನನಗೊಂದು 25, 26ನೇ ವರ್ಷದಲ್ಲಿ, see I am God, God is great ಗೊತ್ತಿಲ್ಲದೆ ಹೇಳಿದೆ ನಾನು, ಅದೇನೋ ಗೊತ್ತಿಲ್ಲ. ಸಿ I am god, ಹೌದು, ಪ್ರತಿಯೊಬ್ಬ ಏನೋ ಅಹಂ ಬ್ರಹ್ಮಾಸ್ಮಿ ಅನ್ನೋ ಥರ ನನ್ನೊಳಗಡೆ ಒಂದು ಆ ಅಂಶ ಇದೆ, ಪರಮಾತ್ಮನ ಅಂಶ ಇದೆ.
ಹೌದು,
But God is great. I am God but God is great. ಎಷ್ಟು ಕರೆಕ್ಟ್ ಆಗಿದೆ ನೋಡಿ ಅಲ್ಲಿ. ಹೌದು, ನೀನ್ ಮಾಡ್ತಿಲ್ಲ ನಾನ್ ಮಾಡ್ತೀನಿ ಅಂತಾನೆ.
ಅಹಂ ಬ್ರಹ್ಮಾಸ್ಮಿ, ಸೊ ಭಗವಂತ ಗ್ರೇಟ್.
ಸಿ ಗಾಡ್ನ ಕ್ರಿಯೇಟ್ ಮಾಡಿರೋದು ಯಾರು? ಸಿ ನಾವೇ ಕ್ರಿಯೇಟ್ ಮಾಡ್ಕೊಂಡಿರೋದು ನಮ್ಮ ಅನುಕೂಲಕ್ಕಾಗಿ ಅಲ್ವಾ?
ನಮ್ಮ ಅನುಕೂಲಕ್ಕಾಗಿ
ನಿಜವಾದ ಪರಮಾತ್ಮ ಬೇರೆ ಅದು.